ನಮಸ್ಕಾರ, ಧ್ವನಿ ಸಮಾಚಾರಕ್ಕೆ ಸ್ವಾಗತ. ನಾನು ಶರತ್ ಬೇಕೂರು. ಮೊದಲಿಗೆ ಇವತ್ತಿನ ಮುಖ್ಯಾಂಶಗಳು. ಅಯೋಧ್ಯೆಯಲ್ಲಿ ನಿರ್ಮಾಣವಾಗಲಿದೆ ಕರ್ನಾಟಕ ಯಾತ್ರಿ ನಿವಾಸ. ರಾಮ ಮಂದಿರ ಸಮಾಜವನ್ನ ಒಗ್ಗೂಡಿಸಲಿ ಯುಟಿ ಖಾದರ್. ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆ ಜಾರಿ, ಇಂದಿನಿಂದ ಸರಿಯಾದ ಬಟ್ಟೆ ಧರಿಸಿದ್ರೆ ಮಾತ್ರ ಪ್ರವೇಶ. Manjeshwara ಕೊಪ್ಪಳದಲ್ಲಿ ಅಜ್ಞಾತ ಶವ ಪತ್ತೆ. ಅರ್ಜುನ ಪ್ರಶಸ್ತಿಗೆ ಭಾಜನರಾದ ಮೊಹಮ್ಮದ್ ಶಮಿ. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಲಿರುವ ಭವ್ಯ ರಾಮ ಮಂದಿರ ಹಾಗೂ ನಗರದ ವಿವಿಧ ದೇವಸ್ಥಾನ ಹಾಗೂ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡುವ ಕರ್ನಾಟಕದ ಪ್ರವಾಸಿಗರ ಅನುಕೂಲಕ್ಕಾಗಿ ಅಯೋಧ್ಯೆಯಲ್ಲಿ ಯಾತ್ರಿ ನಿವಾಸ ಸ್ಥಾಪನೆ ಮುಂದಾಗಲಿದೆ. ಕರ್ನಾಟಕದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರಾಮಭಕ್ತರು ಅಯೋಧ್ಯೆಗೆ ಬರುವ ಹಿನ್ನೆಲೆ ಅವರಿಗಾಗಿ ವಸತಿ, ಊಟದ ವ್ಯವಸ್ಥೆಗಾಗಿ ಸರಯೂ ನದಿ ಸಮೀಪದಲ್ಲಿ ಅತಿಥಿ ಗೃಹ ನಿರ್ಮಾಣವಾಗಲಿದೆ. ಗುಜರಾತ್ನ ಗಾಂಧಿನಗರದಲ್ಲಿ ವೈಬ್ರೆಂಟ್ ಗುಜರಾತ್ ಜಾಗತಿಕ ಶೃಂಗಸಭೆ ಅಂಗವಾಗಿ ಏರ್ಪಡಿಸಿರುವ ಜಾಗತಿಕ ವಸ್ತು ಪ್ರದರ್ಶನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಇಂದು ಚಾಲನೆ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ದೇಶಗಳ ಸಂಶೋಧನಾ ಕ್ಷೇತ್ರಕ್ಕೆ ಸಂಬಂಧಿಸಿದ ಸಾವಿರ ಕಂಪನಿಗಳು ಭಾಗವಸ್ತು ಪ್ರದರ್ಶನದಲ್ಲಿ ಮಹಿಳಾ ಸಬಲೀಕರಣ, ಸಣ್ಣ ಹಾಗೂ ಮಧ್ಯಮ ಕೈಗಾರಿಕೆಗಳ ಅಭಿವೃದ್ಧಿ, ಹೊಸ ತಂತ್ರಜ್ಞಾನ, ಹಸಿರು ಮತ್ತು ಸ್ಮಾರ್ಟ್ ಮೂಲಸೌಕರ್ಯ ಹಾಗೂ ಸುಸ್ಥಿರ ಇಂಧನ ಕ್ಷೇತ್ರಗಳಿಗೆ ವಿಶೇಷ ಒತ್ತು ನೀಡಲಾಗಿದೆ. ಅಯೋಧ್ಯೆಯಲ್ಲಿ ಇದೇ ಇಪ್ಪತ್ತೆರಡರಂದು ಏರ್ಪಡಿಸಿರುವ ಶ್ರೀರಾಮ ಮಂದಿರದ ಉದ್ಘಾಟನಾ ಸಮಾರಂಭವು ನಮ್ಮ ಸಮಾಜ ಹಾಗೂ ದೇಶವನ್ನ ಒಗ್ಗೂಡಿಸುವ ಹಾಗೂ ದೇಶಕ್ಕೆ ಕೀರ್ತಿ ತರುವ ಸಮಾರಂಭ ಆಗಲಿ ಎಂದು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಹೇಳಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಾಬ್ರಿ ಮಸೀದಿಯನ್ನ ಧ್ವಂಸಗೊಳಿಸಿದ ದಿನ ಸರಸ್ವತಿ ದೇವಿ ಮೌನವ್ರತ ಶಪಥ ಕೈಗೊಂಡಿದ್ದು, ರಾಮ ಮಂದಿರದ ಉದ್ಘಾಟನೆಯ ತನ್ನ ಕನಸು ನನಸಾಗುತ್ತಿರುವುದಕ್ಕೆ ಸುಮಾರು ಮೂವತ್ತು ವರ್ಷದ ಮೌನವ್ರತ ಶಪಥ ಕೈಗೊಂಡಿದ್ದ ಜಾರ್ಖಂಡ್ನ ಮಹಿಳೆಯೊಬ್ಬರು ತನ್ನ ಮೌನವ್ರತ ಮುರಿಯಲು ಸಿದ್ಧರಾಗಿದ್ದಾರೆ.
ಇದೀಗ ಭವ್ಯ ರಾಮ ಮಂದಿರ ಉದ್ಘಾಟನೆಗೆ ಸಜ್ಜಾಗಿದ್ದು, ಎಂಬತ್ತ ಐದು ವರ್ಷದ ಸರಸ್ವತಿ ದೇವಿಯವರು ಸೋಮವಾರ ರಾತ್ರಿ ಉತ್ತರ ಪ್ರದೇಶಕ್ಕೆ ರೈಲಿನಲ್ಲಿ ತೆರಳಿದ್ದಾರೆ. ಇನ್ನು ಮೌನಿ ಮಾತಾ ಎಂದೇ ಜನಪ್ರಿಯರಾಗಿದ್ದ ಈಕೆ ತನ್ನ ಕುಟುಂಬದ ಸದಸ್ಯರೊಂದಿಗೆ ಸಾಂಕೇತಿಕ ಭಾಷೆಯಲ್ಲಿ ಸಂವಹನ ನಡೆಸುತ್ತಿದ್ದಾರೆ ಎನ್ನಲಾಗಿದೆ. ಭಾರತೀಯ ಉಡುಪು ಧರಿಸಿ ಬರುವವರಿಗೆ ಮಾತ್ರ ದೇವರ ದರ್ಶನಕ್ಕೆ ಅವಕಾಶ ನೀಡಲಾಗುತ್ತದೆ. ಅರೆಬರೆ ಬಟ್ಟೆ ಧರಿಸಿ ಬರುವವರಿಗೆ ದರ್ಶನಕ್ಕೆ ಅವಕಾಶ ನೀಡುವುದಿಲ್ಲವೆಂದು ಕರ್ನಾಟಕ ದೇವಸ್ಥಾನ ಮಹಾಸಂಘ ದೇಗುಲಗಳ ಮುಂದೆ ಬೋರ್ಡ್ ಹಾಕಲಿದೆ. ದೇವಾಲಯದ ವಸ್ತ್ರ ಸಂಹಿತೆ ಬೋರ್ಡ್ ಹಾಕುವ ಅಭಿಯಾನಕ್ಕೆ ಚಾಲನೆ ದೊರಕಲಿದೆ. ಮಂಜೇಶ್ವರ ಕೊಪ್ಪಳದ ನದಿ ದಡದಲ್ಲಿ ಇಂದು ಬೆಳಗ್ಗೆ ಯುವಕನ ಮೃತದೇಹ ಪತ್ತೆಯಾಗಿದೆ. ಮಂಜೇಶ್ವರ ಪೊಲೀಸರು ಮಹಜರು ನಡೆಸಿದ್ದು, ಮೂರು ದಿನದ ಮೊದಲು ಪ್ರಾಣ ಕಳಕೊಂಡಿರುವ ಶಂಕೆ ವ್ಯಕ್ತಪಡಿಸಿದ್ದಾರೆ. ಯುವಕನ ಬಗ್ಗೆ ಯಾವುದೇ ವಿವರ ಇದುವರೆಗೆ ಪತ್ತೆಯಾಗಿಲ್ಲ.
ಅನ್ನ ರೆಕಾರ್ಡ್ ಅನ್ನ ಹ್ಮ್ ಅಲ್ಲ.
ಉಂಟು ಉಂಟು.
ಇದೀಗ ಗೌರ್ಮೆಂಟ್, ಕೇರಳ ಗೌರ್ಮೆಂಟ್ ನೇಮಕ ಮಾಡಿದಂತ ರೆಸ್ಕ್ಯೂ ಗಾರ್ಡ್ ನಲ್ಲಿ ಈ ಕಾರ್ಯದಲ್ಲಿ ತೊಡಗಿಸಿಕೊಂಡಂತ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ.
മുനീർ.
ഇപ്പോ എപ്പോഴാണ് ഈ വിവരം അറിഞ്ഞത്?
ഇപ്പോൾ ഒരു ഏഴ് മണിക്കൂർ മുമ്പ് ഇവരറിഞ്ഞ് റെസ്ക്യൂ ഗാർഡിൻ്റെ ഒരു ഓഫീസർ വിളിച്ചു പറഞ്ഞ് ഇങ്ങനെ ബോഡി വിട്ടിട്ടുണ്ട്, അപ്പോൾ ഇങ്ങനെ അവിടെ എത്തണം. ഞാൻ സമീർ വിളിച്ചു പറഞ്ഞിട്ട് നമ്മ ഡ്യൂട്ടിയിലുണ്ടായിന്, അവിടെ നേരെ ഇങ്ങോട്ട് വന്നു.
ഇപ്പൊ കാണുമ്പോ ദേഹത്ത് എന്തെങ്കിലും പാടോ അങ്ങനത്തെ എന്തെങ്കിലും?
അങ്ങനൊന്നും കാണുന്നില്ല.
ഏകദേശം ഒരു എത്ര ദിവസത്തിന് പഴക്കമുണ്ടാവും?
കാണുമ്പോൾ രണ്ട് മൂന്ന് ദിവസത്തെ പഴക്കമുണ്ടാവും തോന്നുന്നു.
യാതൊരു പരിചയവും കിട്ടാത്ത രീതിയിൽ മുഖം മൊത്തമായി
ആ, അത് അത് പറഞ്ഞു ഒരു പരിചയം കിട്ടുന്നില്ല, കണ്ണൊക്കെ പുറത്ത് വന്നിട്ട്.
കാണാന്. ഇപ്പോ നേരിട്ട് കണ്ട ഒരാൾ പറഞ്ഞു, ഇപ്പോ ഏതോ ഒരു ഫാമിലി വന്നിട്ടുണ്ട് കാണാൻ വേണ്ടിയിട്ട് ഒരു ഡൗട്ടിലെന്ന്. അപ്പൊ അവരെന്തെങ്കിലും പറഞ്ഞതായിട്ട്?
ഇല്ല, അങ്ങനൊന്നും പറഞ്ഞിട്ടില്ല.
ഇല്ല.
ഇല്ല ഇല്ല, നമ്മളെ അടുത്തൊന്നും അങ്ങനെ പറഞ്ഞിട്ടില്ല. പിന്നെ ഇവിടെ പറഞ്ഞിട്ടുണ്ടെന്ന് നമുക്കറിയില്ല.
ಇದಿಷ್ಟು ನಾವಿವತ್ತು ಮಂಜೇಶ್ವರದ ಸಮೀಪ ಇರುವಂತ hosangadi ಸಮೀಪ ಇರುವಂತ ಕೊಪ್ಪಳ ಎನ್ನುವಂತ ಪ್ರದೇಶದಲ್ಲಿ ಕಂಡು ಬಂದಂತ ನಗ್ನವಾದಂತ ಒಂದು ಶವ ಹೊಳೆ ಬದಿಯಲ್ಲಿ ಸಿಕ್ಕಿದೆ. ಇದೀಗ ನೀವು ನೋಡಿದಂತ ದೃಶ್ಯದಲ್ಲಿ ಎಲ್ಲ ರೀತಿಯ ಪ್ರಾಥಮಿಕ ಪರಿಶೋಧನೆ ಬಳಿಕ ಪೊಲೀಸ್ ಅಧಿಕಾರಿಗಳ ರೀತಿ ಕೇರಳ ಗೌರ್ಮೆಂಟ್ ನೇಮಕ ಮಾಡಿದಂತ ರೆಸ್ಕ್ಯೂ ಗಾರ್ಡ್ನ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಸೇರಿ ಇದೀಗ ಶವವನ್ನ ಮುಂದೆ ಮುಂದಿನ ಪರಿಶೋಧನೆಗಾಗಿ ಕಳುಹಿಸಿಕೊಡ್ತಾ ಇದ್ದಾರೆ. ಇದಿಷ್ಟು ಇಲ್ಲಿ ಕೊಪ್ಪಳದಲ್ಲಿ ನಡೆಯುವಂತ ಇವತ್ತು ನಡೆದಂತ ಎಲ್ಲರನ್ನ ಅಚ್ಚರಿಯನ್ನ ಮೂಡಿದ ಸಹ ಒಂದು ಆ, ಆಶ್ಚರ್ಯವನ್ನ ಮೂಡಿಸಿದಂತ ಒಂದು ಅನಾಥ ಶವ ಪತ್ತೆಯಾದಂತ ಒಂದು ಆ, ವಾರ್ತೆ ಇದೀಗ ಮಂಜೇಶ್ವರ ಗ್ರಾಮೀಣ ಮಂಜೇಶ್ವರದಲ್ಲಿ ಕಂಡು ಬರ್ತಾ ಇದೆ. ಇದಿಷ್ಟು ಧ್ವನಿ ಮೀಡಿಯಾದಲ್ಲಿ ನೀವು ಎಕ್ಸ್ಕ್ಲೂಸಿವ್ ಆಗಿ ಈ ಎಲ್ಲ ವಿವರವನ್ನ ನೋಡಿದ್ದೀರಾ. ಕ್ಯಾಮರಾಮ್ಯಾನ್ ಗುರುರಾಜ್ ಜೊತೆ ಶರತ್ ಬೀಕೂರು, ಧ್ವನಿ ಮೀಡಿಯಾ.
ಮಂಗಳೂರಿನಲ್ಲಿ ತಡರಾತ್ರಿ ಒಂದು ಗಂಟೆ ಸುಮಾರಿಗೆ ಪ್ರೈಮಸಿ ಇಂಡಸ್ಟ್ರೀಸ್ ಲಿಮಿಟೆಡ್ನ ಸುಗಂಧ ತಯಾರಿಕಾ ಫ್ಯಾಕ್ಟರಿಯಲ್ಲಿ ಬೆಂಕಿ ಕಾಣಿಸಿದ್ದು, ಇದನ್ನ ಗಮನಿಸಿದ ಸ್ಥಳೀಯರು ಹಾಗೂ ಸಂಸ್ಥೆಯ ಸೆಕ್ಯೂರಿಟಿ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ಧಾವಿಸಿದ ಪಾಂಡೇಶ್ವರ, ಕದ್ರಿ ಮತ್ತು ಎಂಆರ್ಪಿಎಲ್ನ ಅಗ್ನಿಶಾಮಕ ಸಿಬ್ಬಂದಿಗಳು ಹರಸಾಹಸ ಪಡಬೇಕಾಯಿತು. ಭಾರೀ ದೊಡ್ಡ ಪ್ರಮಾಣದಲ್ಲಿ ಬೆಂಕಿ ಆವರಿಸಿದ್ದರಿಂದ ಸುಮಾರು ಮೂರು ಗಂಟೆಗಳ ಕಾಲ ಸತತ ಕಾರ್ಯಾಚರಣೆ ನಡೆಸಿ ಬೆಂಕಿ ನಂದಿಸುವಲ್ಲಿ ಸಫಲರಾಗಿದ್ದಾರೆ. ಅಗ್ನಿ ದುರಂತಕ್ಕೆ ಸ್ಪಷ್ಟ ಕಾರಣಗಳು ಇನ್ನೂ ತಿಳಿದು ಬಂದಿಲ್ಲ. ಪಣಂಬೂರು ಪೊಲೀಸ್ ಠಾಣಾಧಿಕಾರಿಗಳು ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಕಾರು ಮತ್ತು ಸ್ಕೂಟರ್ ನಡುವೆ ಉಂಟಾದ ಅಪಘಾತದಲ್ಲಿ ಇಬ್ಬರು ಮೃತಪಟ್ಟು ಆರು ಮಂದಿ ಗಾಯಗೊಂಡ ಘಟನೆ ರಾಷ್ಟ್ರೀಯ ಹೆದ್ದಾರಿ ಪೆರಿಯ ಸಮೀಪ ಇಂದು ಬೆಳಗ್ಗೆ ನಡೆದಿದೆ. ಸ್ಕೂಟರ್ ಸವಾರರಾದ ಚಟ್ಟಂಚಾಲ್ನ ಗೋಪಾಲಕೃಷ್ಣ ಮತ್ತು ಪರವನಡ್ಕ ನಾರಾಯಣನ್ ಮೃತಪಟ್ಟವರು. ಪಾಸ್ಪೋರ್ಟ್ ಸಂಬಂಧ ಕೆಲಸಕ್ಕಾಗಿ ಬದಿಯಡ್ಕ ನಿವಾಸಿಗಳು ಪಯ್ಯನ್ನೂರಿಗೆ ತೆರಳುತ್ತಿದ್ದಾಗ ಈ ಅಪಘಾತ ನಡೆದಿದೆ. ಕಾರ್ನಲ್ಲಿದ್ದ ಬದಿಯಡ್ಕದ ಶಾಹೀನ್ ಪತ್ನಿ ಸಹಾಲಾ, ಸಂಬಂಧಿಕರಾದ ಶಹೀನ್, ಸಮ್ನಾಜ್, ಫಾತಿಮಾ, ಹನಾ ಫಾತಿಮಾ ಗಾಯಗೊಂಡಿದ್ದು ಕಾಸರಗೋಡು ಜನರಲ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಪಘಾತದ ಸಂದರ್ಭದಲ್ಲಿ ಪಾದಚಾರಿಯೋರ್ವರು ಗಾಯಗೊಂಡಿದ್ದು, ಗಂಭೀರ ಗಾಯಗೊಂಡ ಹಮ್ಜಾರವರನ್ನ ಕಾಸರಗೋಡಿನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ತಾಯಿಯ ಎದೆಹಾಲು ಗಂಟಲಲ್ಲಿ ಸಿಲುಕಿ ಮೂರು ತಿಂಗಳು ಪ್ರಾಯದ ಮಗು ಮೃತಪಟ್ಟ ಘಟನೆ ಮಂಗಳವಾರ ಬಂಬ್ರಾಣದಲ್ಲಿ ನಡೆದಿದೆ. ಮೂಲತಃ ಈಶ್ವರಮಂಗಲ ನಿವಾಸಿ, ಪ್ರಸ್ತುತ ಬಂಬ್ರಾಣದಲ್ಲಿ ನೆಲೆಸಿದ್ದ ಅಬ್ದುಲ್ ಅಜೀಜ್ ಖದೀಜಾ ದಂಪತಿಯ ಪುತ್ರಿ ಮೂರು ತಿಂಗಳ ಹಸುಳೆ ಆಯಿಷಾ ಮೆಹ್ರಾ ಮೃತಪಟ್ಟಿದೆ. ಮಲಗಿಕೊಂಡು ಎದೆಹಾಲು ಕುಡಿಯುತ್ತಿದ್ದ ಮಗು ರಾತ್ರಿ ಎಷ್ಟು ಹೊತ್ತಾದರೂ ಎಚ್ಚರಗೊಳ್ಳದೇ ಇದ್ದಾಗ ಕುಂಬಳೆಯ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಆದಾಗಲೇ ಮಗು ಮೃತಪಟ್ಟಿರುವುದಾಗಿ ವೈದ್ಯರು ತಿಳಿಸಿದ್ದಾರೆ. ಪೊಲೀಸರು ಮಹಜರು ನಡೆಸಿದ್ದಾರೆ. ಹಿರಿಯರು ಗೌರವಾನ್ವಿತರು ಮಲ್ಲ ಶ್ರೀ ದುರ್ಗಾಪರಮೇಶ್ವರಿ ಕ್ಷೇತ್ರದ ಆಡಳಿತ ಮುಕ್ತೇಸರರಾದ ಶ್ರೀ ಆನೆಮಜಲು ವಿಷ್ಣು ಭಟ್ ಸ್ವರ್ಗಸ್ಥರಾಗಿದ್ದಾರೆ. ಕೊಡುಗೈದಾನಿ, ಸಾಮಾಜಿಕ ಸಾಂಸ್ಕೃತಿಕ ಮುಂದಾಳು ಮತ್ತು ಪ್ರಖರ ರಾಷ್ಟ್ರಭಕ್ತರು ಆಗಿದ್ದರು. ನ್ಯಾಯಾಧೀಶ ಎಂಬಂತೆ ನಟಿಸಿದ ಹಲವು ಪ್ರಕರಣಗಳ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ತಿರುವನಂತಪುರ ತೆನ್ನೇಲ್ ನಿವಾಸಿ ಶಮ್ನಾದ್ ಬಂಧಿತ ಆರೋಪಿಯಾಗಿದ್ದಾನೆ. ನೀಲೇಶ್ವರ ಪೊಲೀಸ್ ಠಾಣೆಗೆ ಜನವರಿ ಎಂಟರಂದು ಕರೆ ಮಾಡಿ ಪತ್ತನಂತಿಟ್ಟದ ನ್ಯಾಯಾಧೀಶರ ಕಾರು ದಾರಿಯಲ್ಲಿ ಕೈಕೊಟ್ಟು ರಸ್ತೆಯಲ್ಲೇ ಉಳಿದುಕೊಂಡಿದ್ದಾರೆ. ರಾತ್ರಿ ಉಳಿದುಕೊಳ್ಳಲು ಅವರಿಗೆ ಅಗತ್ಯದ ವಸತಿ ಸೌಕರ್ಯ ಏರ್ಪಡಿಸುವಂತೆ ಫೋನಿನಲ್ಲಿ ತಿಳಿಸಿದ್ದಾರೆ. ಪೊಲೀಸರು ಅಲ್ಲಿಗೆ ಹೋಗಿ ವಿಚಾರಿಸಿದಾಗ ಅವರ ವರ್ತನೆಯಲ್ಲಿ ಶಂಕೆಗೊಂಡು ಗುರುತು ಪತ್ರ ಕೇಳಿದಾಗ ನಿರಾಕರಿಸಿದ್ದಾರೆ.
ಆ ಬಳಿಕ ತೀವ್ರ ವಿಚಾರಣೆ ನಡೆಸಿದಾಗ ಆತ ಹಲವು ಪ್ರಕರಣಗಳ ಆರೋಪಿ ಎಂದು ತಿಳಿದು ಆತನನ್ನ ಬಂಧಿಸಲಾಯಿತು. ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ವಿನೋದ್ ಕುಮಾರ್ ಇಂದು ಬೆಳಗ್ಗೆ ಮಾವುಂಗಾಲ್ನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾದರು. ಮನೆಯಲ್ಲಿ ಕುಸಿದು ಬಿದ್ದ ವಿನೋದ್ ರವರನ್ನ ಆಸ್ಪತ್ರೆಗೆ ಕೊಂಡೊಯ್ದು ಚಿಕಿತ್ಸೆ ನೀಡಿದರೂ ಫಲಕಾರಿಯಾಗಲಿಲ್ಲ. ಶ್ರೀ ಸತ್ಯನಾರಾಯಣ ಭಜನಾ ಮಂದಿರ ರಿಜಿಸ್ಟರ್ಡ್ ಉದ್ಯಾವರ ಗುತ್ತು ಅಂಬೇಡ್ಕರ್ ನಗರ Manjeshwara ಭಜನಾ ಮಂದಿರದ ಮಹಾಸಭೆಯು ಕಳೆದ ಭಾನುವಾರ ಬೆಳಗ್ಗೆ ನಡೆಯಿತು. ಆ ಸಭೆಯ ಉದ್ಘಾಟನೆಯನ್ನ ಮಂದಿರದ ಅರ್ಚಕರಾದ ಐತಪ್ಪಾಜಿ ಉದ್ಘಾಟಿಸಿದರು. ಸಭೆಯ ಅಧ್ಯಕ್ಷತೆಯನ್ನ ಆಡಳಿತ ಸಮಿತಿಯ ಅಧ್ಯಕ್ಷರಾದ ಉಮೇಶ್ ವಹಿಸಿದರು. ಕಳೆದ ನವೆಂಬರ್ ತಿಂಗಳಲ್ಲಿ ನಡೆದ ವಾರ್ಷಿಕೋತ್ಸವ ಲೆಕ್ಕಪತ್ರ ಹಾಗೂ ಕಳೆದ ವರ್ಷದ ವಾರ್ಷಿಕ ವರದಿಯನ್ನ ಪ್ರಧಾನ ಕಾರ್ಯದರ್ಶಿ ಅಕ್ಷಯ್ ಕುಮಾರ್ ಮಂಡಿಸಿದರು. ಬಳಿಕ ನೂತನ ಸಮಿತಿಯನ್ನು ರಚಿಸಲಾಯಿತು. ಕೋಶಾಧಿಕಾರಿಯಾಗಿ ರಾಮಗುತ್ತು, ಅಧ್ಯಕ್ಷರಾಗಿ ಉಮೇಶ್, ಪ್ರಧಾನ ಕಾರ್ಯದರ್ಶಿಯಾಗಿ ಜಯಪ್ರಕಾಶ್ ಅವರನ್ನ ಆಯ್ಕೆ ಮಾಡಲಾಯಿತು. ಜಯಪ್ರಕಾಶ್ ಸ್ವಾಗತಿಸಿ ಮಹಿಳಾ ಸಮಿತಿಯ ಕಾರ್ಯದರ್ಶಿ ರಾಜೇಶ್ವರಿ ವಂದಿಸಿದರು. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಕುಂಜತ್ತೂರು ಇದೇ ಬರುವ ತಾರೀಕು ಇಪ್ಪತ್ತ ಎರಡು ಸೋಮವಾರದಂದು ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮ ದೇವರ ಪ್ರಾಣ ಪ್ರತಿಷ್ಠಾಪನೆಗೊಂಡು ಲೋಕಾರ್ಪಣೆಗೊಳ್ಳಲಿರುವ ಸುಸಂದರ್ಭವನ್ನು ಅವಿಸ್ಮರಣೀಯಗೊಳಿಸುವ ನಿಟ್ಟಿನಲ್ಲಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಸಾಮೂಹಿಕ ಶ್ರೀರಾಮ ತಾರಕ ಹೋಮ ಮತ್ತು ಇತರ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ. ಒತ್ತೆಕೋಲ ಸೇವಾ ಸಮಿತಿ ಹಿರಣ್ಯನಗರ ಬೇಕೂರು ಇದರ ಶ್ರೀ ವಿಷ್ಣುಮೂರ್ತಿ ದೈವದ ಒತ್ತೆಕೋಲವು ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ನಡೆಯಲಿದ್ದು, ಪೂರ್ವಭಾವಿಯಾಗಿ ಕೊಳ್ಳಿ ಮುಹೂರ್ತ ಕಾರ್ಯಕ್ರಮ ಕಳೆದ ಭಾನುವಾರ ಹಿರಣ್ಯನಗರ ಬೇಕೂರಿನಲ್ಲಿ ನಡೆಯಿತು.
ಶ್ರೀ ಬ್ರಹ್ಮೇಶ್ವರ ರಾಮಾಂಜನೇಯ ಕ್ಷೇತ್ರ ಕಣ್ವತೀರ್ಥ ಮಠದಲ್ಲಿ ಇಂದು ಪೇಜಾವರ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರ ಅರವತ್ತನೇ ಜನ್ಮ ಜಯಂತಿ ಪ್ರಯುಕ್ತ ಮತ್ತು ಅಯೋಧ್ಯೆಗೆ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಗೆ ಅಯೋಧ್ಯೆ ಟ್ರಸ್ಟ್ ಎಂಬ ನೆಲೆಯಲ್ಲಿ ತೆರಳಲಿರುವ ನಿಟ್ಟಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾಸರಗೋಡು ಜಿಲ್ಲಾ ಸಮಿತಿಯ ಆಶ್ರಯದಲ್ಲಿ ಜಿಲ್ಲಾಧ್ಯಕ್ಷರು ಶ್ರೀಯುತ ಜಯದೇವ ಖಂಡಿಗೆ ಸೇರಿದಂತೆ ಸಮಿತಿ ಸದಸ್ಯರು ನವಧಾನ್ಯಗಳಿಂದ ರಚಿತಗೊಂಡ ಶ್ರೀರಾಮ ಮಂದಿರದ ಮಾದರಿ ಹಾಗೂ ಫಲಪುಷ್ಪವನ್ನು ನೀಡಿ ಆಶೀರ್ವಾದ ಪಡೆದರು. ಭಾರತೀಯ ಜನತಾ ಪಕ್ಷ ಮಂಗಲ್ಪಾಡಿ ಪಂಚಾಯತ್ ಸಮಿತಿ ಆಶ್ರಯದಲ್ಲಿ ಮಂಗಲ್ಪಾಡಿ ಗ್ರಾಮ ಪಂಚಾಯತ್ನ ಅಕ್ರಮ ಭ್ರಷ್ಟಾಚಾರದ ವಿರುದ್ಧ ಧರಣಿ ಸತ್ಯಾಗ್ರಹ ನಡೆಯಿತು.
കോൺഗ്രസ് പറയുന്നത് അംബേദ്കറെ കുറിച്ചാണ്. നമ്മുടെ ഭരണഘടനാ ശില്പി അംബേദ്കറെ കുറിച്ചാണ് മുസ്ലിം ലീഗുകാരും കോൺഗ്രസ്സുകാരൊക്കെ പറയുന്നത്. ಅವರ ಮೇಲೆ ಕೂಡ ಎಂ ಬಿ ಟಿ ಕೇಸ್ ಇದೆ. ಇಡೀ ಕೇರಳದಲ್ಲಿ ಇಲ್ಲದ ಯಾವೆಲ್ಲ ಕೇಸ್ ಎಂ ಬಿ ಟಿ ವಿಧಿಯುವಂತಹ ಹಲವು ಕೇಸು ಕೂಡ ಈ ಮಂಗಲ್ಪಾಡಿ ಪಂಚಾಯತ್ನಲ್ಲಿ ಈಗ ವಿರಾಜಮಾನವಾಗಿ ನಡೀತಾ ಇದೆ. ಯಾವಾಗ ನೋಡಿದ್ರೆ ಒಂದು ವಾರಕ್ಕೆ ಎರಡು ದಿವಸ.
അതിന്റെ സ്മാർട്ട് മുറി എന്ന പേരിലും അവർക്ക് സ്മാർട്ടാവാൻ വേണ്ടി അവരുടെ ഉന്നത വിദ്യാഭ്യാസത്തിന് വേണ്ടി നൽകിയ ലാപ്ടോപ്പുകളും മറ്റും ഇവർ കട്ടുമുടിക്കുന്നു. ഇങ്ങനെ കട്ടുമുടിക്കുന്ന ഇവർ ഇവരുടെ കീശകൾ ഇവരുടെ പയറുന്നു. എന്തൊരു ഗതികേട് ഈ മംഗൽപാടി.
ಮಜಿಬೈಲು ಶ್ರೀ ಅಯ್ಯಪ್ಪ ಮಂದಿರಕ್ಕೆ ಧರ್ಮಸ್ಥಳ ಶ್ರೀ ಕ್ಷೇತ್ರದಿಂದ ಆರ್ಥಿಕ ಅನುದಾನ ಬಿಡುಗಡೆಯಾಗಿದ್ದು, ಅನುದಾನದ ಪತ್ರವನ್ನ ಇಂದು ಸರಳ ಸಭೆ ನಡೆಸಿ ಶ್ರೀ ಅಯ್ಯಪ್ಪ ಕ್ಷೇತ್ರದ ಆಡಳಿತ ಮಂಡಳಿಗೆ ನೀಡಲಾಯಿತು.
ಮಜಿಬೈಲು ಶ್ರೀ ಅಯ್ಯಪ್ಪ ಮಂದಿರದ ಜೀರ್ಣೋದ್ಧಾರಕ್ಕೆ ಶ್ರೀ ಧರ್ಮಸ್ಥಳ ಕ್ಷೇತ್ರದಿಂದ ಅನುದಾನ ಬೇಡಿಕೆಯ ಕೇಳಿದ್ದ ಪ್ರಕಾರ ಶ್ರೀ ಕ್ಷೇತ್ರದಿಂದ ಅನುದಾನ ಬಿಡುಗಡೆಯಾಗಿದ್ದು, ಇಂದು ಶ್ರೀ ಅಯ್ಯಪ್ಪ ಮಂದಿರದಲ್ಲಿ ನಡೆದ ಸರಳ ಸಭೆಯಲ್ಲಿ ಧರ್ಮಸ್ಥಳ ಕ್ಷೇತ್ರದ ಪ್ರತಿನಿಧಿಗಳು ಮಂದಿರದ ಆಡಳಿತ ಸಮಿತಿಗೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷ ಜಯಪ್ರಕಾಶ್ ನಾರಾಯಣ ತೋಟತೋಡಿ, ಕಾಸರಗೋಡು ಜನಜಾಗೃತಿ ವೇದಿಕೆಯ ಸ್ಥಾಪಕ ಅಧ್ಯಕ್ಷ ಗೋಪಾಲ ಶೆಟ್ಟಿ ಅರಿಬೇಲು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ಶಶಿಕಲಾ ಸುವರ್ಣ, ಅಯ್ಯಪ್ಪ ಮಂದಿರದ ಅಧ್ಯಕ್ಷ ಸಂಜೀವ ಬಂಗೇರ, ಜನಜಾಗೃತಿ ವೇದಿಕೆಯ ನಿಕಟಪೂರ್ವ ಅಧ್ಯಕ್ಷ ಅಶ್ವಥ್ ಪೂಜಾರಿ ಲಾಲ್ಬಾಗ್, ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷ ಹರೀಶ್ ಶೆಟ್ಟಿ ಕಡಂಬಾರ್, ಭಜನಾ ಪರಿಷತ್ತಿನ ಮಂಜೇಶ್ವರ ತಾಲೂಕು ಅಧ್ಯಕ್ಷ ದಿನೇಶ್ ಚೆರುಗೋಳಿ, ಮಂದಿರದ ಗುರುಸ್ವಾಮಿ ಕೊರಗಪ್ಪ ಮಜ್ಬೇಲ್ ಮತ್ತು ಹಲವು ಗಣ್ಯರು ಉಪಸ್ಥಿತರಿದ್ದರು.
ಕೆಲಸಗಳಾಗಬೇಕು, ಕ್ಷೇತ್ರದಿಂದ ಸಹಾಯಧನವನ್ನ ಆ, ನಾವು ನಿರೀಕ್ಷೆ ಮಾಡ್ತಿದ್ದೇವೆ ಅಂತ ಹೇಳಿದ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಭೇಟಿಯನ್ನು ಕೊಟ್ಟು ಇಲ್ಲಿ ಪರಿಶೀಲನೆಯನ್ನು ಮಾಡಿದಾಗ ಇದು ಕೇವಲ ವರ್ಷಕ್ಕೊಂದ್ಸಲ.
ಕ್ಷೇತ್ರದ ಮನವಿನ ಕೊರ್ದು ಸುಮಾರು ಒಂದೂವರೆ ಲಕ್ಷ ರೂಪಾಯಿದ ಮೊತ್ತ ಕಾವಂದೇರು ನಮಕ್ ಈ ಭಜನಾ ಮಂದಿರದ ಅನುದಾನ ಕೊಡ್ತೇವೆ. ಈ ಅನುದಾನ ಬಂದ ಕಾವಂದೇರಿಗೆ ವಿಶೇಷವಾದ ಜನಜಾಗೃತಿ ವೇದಿಕೆಯ ಪರವಾದ, ಭಜನಾ ಮಂದಿರ ಸಮಿತಿಯ ಪರವಾದ ಅಭಿನಂದನೆ.
ನಿಕ್ಲೆಗ್ ಒಂಜಿ ಎಡ್ಡೆ ಅಮೌಂಟ್ ಬರ್ಪುಂಡು ಪಂಡುದು.
ಅಯ್ಯಪ್ಪ ಮಂದಿರದ ಸಂಪರ್ಕ ಇದೆ. ಬಹುಶಃ ಹಿಂದಿನ ಬ್ರಹ್ಮಕಲಶ ಸಂದರ್ಭದಲ್ಲಿ ಆಮೇಲೆ ಕೂಡ ಅನೇಕ ಬಾರಿ ಇಲ್ಲಿಗೆ ಬಂದಿದ್ದೆ. ಮೊನ್ನೆ ಕಾರ್ಯಕ್ರಮ ಆದಾಗಲೂ ಬಹಳ ಒತ್ತಾಯದ ಆಮಂತ್ರಣ ಇತ್ತು. ಆದರೆ ಅದೇ ಸಮಯದಲ್ಲಿ ಕಾವಂದರು ಸಿರಿಬಾಗಿಲಿಗೆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಸಿರಿಬಾಗಿಲಿಗೆ ಬರುವ ಕಾರ್ಯಕ್ರಮ ಒತ್ತಡ, ನಮ್ಮದೇ ಮನೆಯ ಒತ್ತಡಗಳಿಂದಾಗಿ ಆ ಸಂದರ್ಭದಲ್ಲಿ ಭಾಗವಹಿಸಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ಮೊದಲಾಗಿ ಸಂಜೀವಣ್ಣ ಹತ್ರ ಆತ್ಮೀಯರಾದ ಅವರು ನಮ್ಮ ಊರಿಗೆ ಬಂದಲ್ಲಿ ಆಮಂತ್ರಣ ಕೊಟ್ಟಿದ್ರು. ಕ್ಷಮೆಯನ್ನು ಕೇಳ್ತಾ, ಬಹುಶಃ ಇದು ಇದೆ ಅಂತ ಗೊತ್ತಿದೆ ನನಗೆ, ಈ ಸಂದರ್ಭದಲ್ಲಾದ್ರೂ ನಿಮ್ಮೊಂದಿಗೆ ಸೇರಿಕೊಳ್ತೇನೆ ಅಂತ ಹೇಳುವಂತಹ ಒಂದು ಆಶಯ ಇತ್ತು. ಹಾಗೆ.
ಭಾರತದ ಕ್ರಿಕೆಟ್ ತಂಡದ ವೇಗದ ಬೌಲರ್ ಮೊಹಮ್ಮದ್ ಶಮಿ ಅವರು ದೇಶದ ಎರಡನೇ ಅತ್ಯುನ್ನತ ಕ್ರೀಡಾ ಗೌರವ ಅರ್ಜುನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ದೆಹಲಿಯಲ್ಲಿ ನಿನ್ನೆ ನಡೆದ ಕಾರ್ಯಕ್ರಮದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಮೊಹಮ್ಮದ್ ಶಮಿ ಅವರಿಗೆ ಅರ್ಜುನ ಪ್ರಶಸ್ತಿ ನೀಡಿದರು. ಎರಡು ಸಾವಿರದ ಇಪ್ಪತ್ತ ಮೂರರ ಏಕದಿನ ವಿಶ್ವಕಪ್ಪಿನಲ್ಲಿ ಅದ್ಭುತ ಪ್ರದರ್ಶನ ನೀಡಿದ ಕಾರಣ ಶಮಿ ಅವರನ್ನ ಬಿಸಿಸಿಐ ಅರ್ಜುನ ಪ್ರಶಸ್ತಿಗೆ ಶಿಫಾರಸು ಮಾಡಿತ್ತು. ಶಮಿ ಅವರು ಪ್ರದರ್ಶಿಸಿದ ಅತ್ಯುತ್ತಮ ಪ್ರದರ್ಶನದ ಫಲವಾಗಿ ಇದೀಗ ಅರ್ಜುನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕೆಲವರು ಕೈಕಾಲು ನೆಟ್ಟಗಿದ್ದರೂ ದುಡಿಯುವುದಿಲ್ಲ. ಆದರೆ ಇಲ್ಲೊಬ್ಬ ನೀರಿನ ಬಾಟಲಿ ಸೇಲ್ ಮಾಡಿ ಸ್ವಾಭಿಮಾನದಿಂದ ಒಂದು ರೂಪಾಯಿ ಕೂಡ ಹೆಚ್ಚಿಗೆ ಪಡೆಯದೆ ಬದುಕುತ್ತಿರುವ ಮನಕಲಕುವ ವಿಡಿಯೋ ಇಂದಿನ ವೈರಲ್ ಸೆಗ್ಮೆಂಟ್ನಲ್ಲಿ. ಇದರೊಂದಿಗೆ ಇಂದಿನ ಸಮಾಚಾರವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ನಿಮ್ಮ ಧ್ವನಿ ಮೀಡಿಯಾ.
ನಿಮ್ಮ ನೆಚ್ಚಿನ ಧ್ವನಿ ಮೀಡಿಯಾ ಆ್ಯಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲ ಕಾರ್ಯಕ್ರಮಗಳನ್ನ ತಪ್ಪದೇ ವೀಕ್ಷಿಸಿ. ಯೂಟ್ಯೂಬ್ನಲ್ಲಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧ್ವನಿ ಮೀಡಿಯಾವನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ಗಳಲ್ಲೂ ವೀಕ್ಷಿಸಬಹುದಾಗಿದೆ. ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ.